ಒಂದ್ ಹಳೆ ಕತೆನ ಮತ್ತೊಂದ್ಸಲ ಅರ್ಥ ಮಾಡ್ಕೊಳ್ಳೋಣ. ಬಾವಿಯೊಳಗಿರೋ ಒಂದು ಕಪ್ಪೆ ಬಾವಿ ದಂಡೆ ಮೇಲಿರೋ ಇನ್ನೊಂದ್ ಕಪ್ಪೆಗೆ ಹೇಳುತ್ತಂತೆ, ನೀನ್ ಇಷ್ಟು ದೊಡ್ಡ ಪ್ರಪಂಚನ ಯಾವತ್ತಾದ್ರೂ ನೋಡಿದ್ಯಾ ಅಂತ, ನನ್ನಷ್ಟು ತಿಳುವಳಿಕೆ ಆದ್ರೂ ನಿನ್ಗಿದ್ಯಾ ಅಂತ ವಾದ ಶುರು ಮಾಡುತ್ತೆ. ಬಾವಿಯ ದಂಡೆ ಮೇಲಿರೋ ಆ ಕಪ್ಪೆಗೆ ಈ ಪ್ರಶ್ನೆ ಒಂದ್ ದೊಡ್ಡ ತಮಾಷೆ ತರ ಕಾಣುತ್ತೆ. ಕೊನೆಯದಾಗಿ ಬಾವಿ ದಂಡೆ ಮೇಲಿರೋ ಆ ಕಪ್ಪೆ ಹೇಳುತ್ತೆ, ಅಯ್ಯೋ ಮಂಕೆ, ಒಂದು ಸಲ ಬಾವಿ ಹೊರಗೆ ಬಂದು ನೋಡು, ನಿನ್ನ ವಾದಕ್ಕೂ ನಿನ್ನ ಅರ್ಥವಿಲ್ಲದ ಪ್ರಶ್ನೆಗೂ ಉತ್ತರ ಸಿಗುತ್ತೆ ಅಂತ. ಹಾಗೆ ನಮ್ಮ ಜೀವನದಲ್ಲಿ ಇದೇ ತರ ವಾದ ಮಾಡೋರು ಇರ್ಬೋದು ಅಲ್ವಾ? ಅಥವಾ ಅದು ನಾವೇ ಆಗಿರಬಹುದು. ಕೆಲವೊಮ್ಮೆ ಬಾವಿಯಲ್ಲಿರೋ ಕಪ್ಪೆಯಂತೆ ಚಿಕ್ಕ ಜಗತ್ತಿಗೆ ನಾವು ಸೀಮಿತ ಆಗಿರ್ತೇವೆ. ಹೊಸ ಅನುಭವಗಳಿಗೆ, ಜ್ಞಾನಕ್ಕೆ ತೆರೆದುಕೊಂಡ್ರೆ ಮಾತ್ರ ನಮ್ಮ ದೃಷ್ಟಿಕೋನ ಬದಲಾಗೋಕೆ ಸಾಧ್ಯ. ಧೈರ್ಯವಾಗಿ ಹೊರಗೆ ಬಂದು ಹೊಸತನ್ನ ಕಲಿಯಿರಿ. ಅನವಶ್ಯಕ ಪ್ರಶ್ನೆಗಳನ್ನ, ವಾದಗಳನ್ನ ನಿಮ್ಮಿಂದ ಸ್ವಲ್ಪ ದೂರ ಇಡಿ. ಪ್ರಪಂಚವನ್ನ ಒಂದು ಬಾರಿ ತೆರೆದ ಮನಸ್ಸಿನಿಂದ ಅನುಭವಿಸಿ ನೋಡಿ. ಯಶಸ್ಸು ನಿಮ್ಮದೇ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.